ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತ ನಾನಂತೂ ಇಲ್ಲಿ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ಎದ್ದಿದ್ದೆಲ್ಲ ಆಯಿತು, ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು. ಇವಾಗ ಸೀದಾ ಅಂಗಡಿ ಹತ್ರ ಹೋಗ್ಬೇಕು. ಅಂಗಡಿ ಹತ್ರ ಹೋದ್ಮೇಲೆ ಮಾಮೂಲಿ ಆ್ಯಸ್ ಯೂಶುವಲ್ ನಿಮಗೆ ಎಲ್ಲ ಗೊತ್ತಿದೆ. ಇವತ್ತು ಒಂದು ವಿಶೇಷ ಇದೆ, ಏನು ಅಂದರೆ ಮದುವೆ ಇದೆ, ಯಾರ್ದು ಅಂತ ಹೇಳ್ತೀನಿ. ನೈಟಲ್ಲೇ ಹೋಗ್ತೀನಿ. ಮಣಿ ಅಣ್ಣ ಇವತ್ತು ಅಂಗಡಿಗೆ ಬರಲ್ಲ, ಯಾಕಂದರೆ ಅಲ್ಲಿ ಮದುವೆಗೆ ಹೋಗಿದ್ದಾರೆ ಅವ್ರ ಫ್ರೆಂಡ್ದು. ಸೊ ಅದಕ್ಕೆ ಅವ್ರು ಬರ್ತಾಯಿಲ್ಲ. ನಾನು ನೈಟ್ ಹೋಗ್ಬೇಕು. ನೀವು ನೋಡಿದ್ದೀರಾ ಯಾರು ಅಂತ ಅಂತ ಹೇಳ್ತಾ ಇವಾಗ ಸೀದಾ ಅಂಗಡಿ ಹತ್ರ ಹೋಗೋಣ ಬನ್ನಿ. ಅಂಗಡಿ ಹತ್ರ ಹೋದ್ಮೇಲೆ ಸಿಗ್ತೀನಿ. ಸೊ ಗೈಸ್, ಅಂಗಡಿ ಹತ್ರ ಬಂದಿದ್ದಾಯ್ತು, ಅಂಗಡಿ ಎಲ್ಲ ಓಪನ್ ಮಾಡಿದಾಯ್ತು. ಮನೇಲಿ ನಾಷ್ಟ ಮಾಡಿರ್ಲಿಲ್ಲ, ಸೊ ಅದಕ್ಕೆ
ನಿನ್ಗೆ ಒಳ್ಳೇದಾಗ್ತದೆ, ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ.
ಇವಾಗ ನಾಷ್ಟ ಮಾಡಕ್ಕೆ ಹೋಗ್ಬೇಕು. ನಾಷ್ಟ ಮಾಡಕ್ಕೆ ಹೋಗ್ತಾ ಇದ್ದೀನಿ ಬನ್ನಿ. ಇವಾಗ ನಿಮಗೆ ಡೈರೆಕ್ಟು ಎಲ್ಲಿ ನಾಷ್ಟ ಮಾಡಕ್ಕೆ ಹೋಗ್ತೀನಿ ಅಲ್ಲಿ ಸಿಗ್ತೀನಿ.
ಬಿಡ ಆಯ್ತು.
ಬೆಳಗ್ಗೆ ಎದ್ಬಿಟ್ಟು ಹಂಗೆ ಓಡ್ಬಂದ್ಬಿಟ್ಟು
ಆಮೇಲೆ
ನೋಡ್ರಿ. ಸೊ ಗಾಯ್ಸ್, ಅವಾಗ ಅಂಗಡಿ ಬಂದು ಅಂಗಡಿಯಲ್ಲಿ ವೀಡಿಯೋ ಮಾಡಿಲ್ಲ ಜಾಸ್ತಿ, ಸುಮ್ಮನೆ ಕೂತಿದ್ದೆ. ಇನ್ನೇನು ನೈಟ್ ಅಲ್ವಾ ವೀಡಿಯೋ ಮಾಡೋದು ಅಂತ. ನಮ್ಮ ಹುಡುಗ ಫೋನ್ ಮಾಡಿದ್ದ, ಅವ್ರ ಅಣ್ಣವ್ರೇನೋ ಜಂಪ್ ಸ್ಕೂಲ್ ಗ್ರೌಂಡ್ ಹತ್ರ ಅಣ್ಣಮ್ಮ ಕುಣ್ಸೋರಂತೆ, ಊಟಕ್ಕೆ ಕರೀತವನೆ. ಊಟಕ್ಕೆ ಹೋಗ್ಬೇಕೀಗ, ಅವನು ಅಲ್ಲೇ ಬರ್ತಾನಂತೆ. ನಿಮ್ಗೆ ಅಲ್ಲೇ ಹೋಗಿ ಸಿಗ್ತೀನಿ ಬನ್ನಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಿಂಗ್ ಹೋಗ್ಬೋದಲ್ಲ ಹಿಂದೆ? ಸೊ ಗೈಸ್, ಊಟ ಎಲ್ಲ ಮಾಡ್ಕೊ ಬಂದೆ. ಮನೆಗೆ ಹೋಗಿರ್ಲಿಲ್ಲ, ನಿಮ್ಗೆ ಹೇಳೋದೆಲ್ಲ ಅಣ್ಣಮ್ಮ ಕುಣ್ಸಿದ್ರು ಅಂತ. ಅಲ್ಲೋಗಿದ್ದೆ ಊಟಕ್ಕೆ, ಊಟ ಎಲ್ಲ ಮಾಡ್ಕೊ ಬಂದೆ. ಇವಾಗ ಇನ್ನೊಂದು ಅಂಗಡಿ ಹತ್ರ ಹೋಗ್ತಾಯಿದ್ವಿ ನಾನು ಮತ್ತು ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ, ಒಂದು ಡೈಲಾಗ್ ಫೇಮಸ್ ಆಗಿರುತ್ತೆ, Arun where are you, Arun are you there ಅಂತ. ಆ ಅರುಣೇ ಇವರು. ಹೆಂಗೇನಿಲ್ಲ, ನಮ್ಮ ಪರಿಚಯ ಆಗಿದೆ ಇಲ್ಲೇ ಅಂಗಡೀಲಿ ಫ್ರೆಂಡ್. ಇವಾಗ ಎಲ್ಲ ಹೋಗ್ತಾ ಇದೀವಿ, ಹೋಗ್ಬಿಟ್ಟು ಆಮೇಲೆ ಬರ್ತೀನಿ, ಸಿಗ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ. ಐಸ್ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಇವಾಗ ನಾನೊಂದು ಸ್ವಲ್ಪ ಈಚೆ ಔಟ್ ಬಂದೆ, ನಮ್ಮ ಬ್ರೋಗೆ ಟ್ಯಾಕ್ಸ್ ಹಾಕೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಾಗಲೇ ಹೇಳಿದ್ರು ಬೆಳಗ್ಗೆ ಟೀ ಕೊಡಿಸ್ತೀನಿ ಅಂತ, ಸೊ ಅದಕ್ಕೆ ಟೀ ಕೊಡ್ಸೋಕ್ಕೆ ಟ್ಯಾಕ್ಸ್ ಹಾಕೋಕ್ಕೆ
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಲ್ಲೋದ್ಮೇಲೆ ಸಿಗ್ತೀನಿ.
ನೋಡಿ ಗೈಸ್, ನೋಡಿ ನೋಡಿ.
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ನನ್ನೇನ್ ಮಾಡ್ತಿದ್ರಿ, ಹೋಗ್ರಿ ಆ ಕಡೆ ಆ ಕಡೆ.
ತಿಂದಾದ್ಮೇಲೆ ಬ್ರೋ ಹೆಂಗೈತೆ ಬ್ರೋ? ನಾನೇ ಮಾಡಿದ್ದೆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ.
ಏನು
ಕೇಕು.
ವಿಡಿಯೋಕ್ಕಾದ್ರೆ ತಪ್ಪಿ ಹೊಡಿದೆ
ಹಾಕ್ತೀನಿ.
ಕಟ್ಟಿ ಮಾಡ್ಲಿ.
ಸೊ ಗಾಯ್ಸ್, ಫೈನಲಿ ನಾನು ಮದ್ವೆಗೆ ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 9:20 ಆಗೈತೆ. ಇವಾಗ ಹೋಗ್ತಾ ಇದ್ದೀನಿ ಗಾಡಿ ಓಡಿಸ್ಕೊಂಡು. ಇನ್ನೂ ಅಂಗಡಿ ಕ್ಲೋಸ್ ಮಾಡಿರಲಿಲ್ಲ. ಮಹೇಶ್ ಅಣ್ಣ ಮತ್ತೆ ಲಿಖಿತ್ ಬ್ರೋ, CP sir ಇದ್ರು. ಸರಿ ಅಂತ ಟೈಮ್ ಆಗೋಗುತ್ತೆ ಅಂತ ನಾನು ಹೊರಟಿದ್ದೀನಿ, ಅಲ್ಲಿ ಯಾರು ಇರಲ್ಲ ಅಂತ. ಇವಾಗ ಅಲ್ಲಿ ಹೋದಾಗ ನೋಡೋಣ ಬನ್ನಿ, ಯಾರ್ಯಾರು ಇರ್ತಾರೆ ಯಾರ್ಯಾರು ಇರಲ್ಲ. ಫಸ್ಟ್ ಯಾರು ಮದುವೆ ಅಂತ ತೋರಿಸ್ತೀನಿ, ಆಮೇಲೆ ಮಿಕ್ಕಿದ್ ಮಾತಾಡೋಣ. ಅಲ್ಲಿ ಹೋದಾಗ ಸಿಗ್ತೀನಿ, ಮಣಿ ಅಣ್ಣನ್ನು ತೋರಿಸ್ತೀನಿ. ಗೈಸ್, ಇವರೇ ಮದುವೆ ಗಂಡು ಹೆಣ್ಣು. ಫೈನಲಿ ಅಂಗಡಿ ಎಲ್ಲ ಕ್ಲೋಸ್ ಮಾಡ್ಕೊಂಡು ಇವಾಗ ಚೌಟ್ರಿ ಹತ್ರ ಬಂದಿದ್ದೀವಿ. ನೋಡಿ ಏನೋ ಹೇಳ್ತಾವ್ರಿ ರೀ ಕೇಳೋದ.
ಫುಲ್ಲು ಬೆವರು ಸುರಿಸ್ಬಿಟ್ಟಿದೀವಿ ತುಂಬಾ.
ಮದುವೆ ಗಂಡು.
ಮದುವೆ ಗಂಡು.
ಗೈಸ್, ಮದ್ವೆ ಗಂಡ್ಗಿಂತ ಮಣಿ ಅಣ್ಣನೇ ಫುಲ್ಲು ಬ್ಯೋತ ಬಿಟ್ಟವ್ರೆ. ನೆಕ್ಸ್ಟ್ ಇವ್ರದೇ ಗೈಸ್, ವೆಯ್ಟ್ ಮಾಡ್ತಾರೆ, ಬರುತ್ತೆ ಇವ್ರದೇ. ಅವ್ರ ಡ್ಯಾಡಿ ಮಮ್ಮಿ ಕೇಳಿಸ್ತೀನಿ ರೀ. ಸೊ ಗಾಯ್ಸ್, ಚೌಟ್ರಿಯಿಂದ ಮನೆಗೆ ಬಂದೆ. ಅಲ್ಲಿ ಹೋಗ್ತೀನಿ ಇವಾಗ. ಪುಲವರ್ ಹಾಕೊಂಡು ಹೋಗಿದ್ನಲ್ಲ, ಹೆವಿ ಸೆಕೆ ಹೊಡಿತಾ ಇತ್ತು. ಸೊ ಅದಕ್ಕೆ ಮನೆಗೆ ಬಂದೆ. ಇವಾಗ ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳ್ಕೊಂಡು ಸೀದಾ ಶರ್ಟ್ ಬೇರೆದು ಹಾಕೊಂಡು ಹೋಗ್ಬೇಕು ಅಲ್ಲಿಗೆ. ಈಗ ಚೌಟ್ರಿ ಹತ್ರ ಎಲ್ಲರೂ ಅಲ್ಲೇ ಅವರೇ. ಮಣಿ ಅಣ್ಣ, ಸಂತು ಅಣ್ಣ, ಲೋಕಿ ಅಣ್ಣ, ಭೂಮಿ ಕಾಕ ಎಲ್ಲರೂ ಅಲ್ಲೇ ಅವರೇ. ಇವಾಗ ಮನೆಗೆ ಹೋಗಿ ಶರ್ಟ್ ಚೇಂಜ್ ಮಾಡ್ಕೊಂಡು ಸೀದಾ ಹೋಗೋಣ ಬನ್ನಿ. ಸೊ ಗಾಯ್ಸ್, ಆ ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯ್ತು, ಬಟ್ಟೆನೂ ಚೇಂಜ್ ಮಾಡಿಕೊಂಡೆ, ಶರ್ಟು. ಇವಾಗ ಹೋಗ್ಬೇಕು. ಮಂಜಣ್ಣವರು ಎಲ್ಲ ನಿಂತಿದ್ರು, ಮಂಜಣ್ಣವ್ರ ಬ್ಯಾಚ್ ಎಲ್ಲ. ಸೊ ನಾನು ವೀಡಿಯೋ ಮಾಡೋಕೆ ಹೋಗಿದ್ದ, ಮೇಲೋದೆ. ಮಣಿ ಅಣ್ಣ ಇದ್ದರು, ಮನೋಜ ಎಲ್ಲ ಇದ್ದರು. ಸೊ ಅದಕ್ಕೆ ಹೋಗಿ ಸಿಗ್ತೀನಿ ಬನ್ನಿ. ಒಂದೊಂದು ಒಂದೊಂದು ಮುತ್ತು.
Thank you, thank you.
ತಿಂದು ಬಿಡೋಣ ಅಂತ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಗೈಸ್, ಎಲ್ಲ ಇವರೇ ತಿನ್ಕೊಂಡಂಗ ಅವ್ರೆ. ಡಯಟ್ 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 ಅಂತಾರೆ, ಎಲ್ಲ ಖಾಲಿ ಮಾಡ್ತಾರೆ.
ತಿನ್ನಕ್ಕೇನೋ ಆಸೆ ಗಾಯ್ಸ್, ಆದ್ರೆ ಏನ್ ಮಾಡ್ತೀರಾ, ನಮ್ಮ ಒಬ್ಬ GAND ಇದು.
ಅಣ್ಣ, ನಿಮ್ ಫ್ರೆಂಡ್ ಮದುವೆ ಐತೈತೆ.
This is parliamentary word, GANDU.
ಅಲ್ಲ, ನಿಮ್ ಫ್ರೆಂಡ್ ಮದುವೆ ಐತೈತೆ, ಹೆಂಗ ಅನ್ನಿಸ್ತೈತೆ?
ಹೇಳ್ಕೊಳಕ್ ಆಗ್ತಿಲ್ಲ.
ನಿಮ್ಗೆ ಯಾವಾಗ ಆಗುತ್ತೆ ಅಂತನಾ?
ಏ, ನಾನು ನಾಳೆಗೆ ರೆಡಿ.
ಇಲ್ಲ ಇಲ್ಲ, ನಡೀತೈತೆ.
ಬಾಂಬ್ ಬಿಟ್ಟಿಲ್ಲ ತಾನೆ?
ಗೈಸ್, ಟೈಮ್ ಟೈಮಿಗೆ ಹೊಡೆಯೋದೇ ಇಲ್ಲ ಇವಣ್ಣ.
What nonsense it is, what nonsense. ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಕಟ್ ಮಾಡು, ಕಟ್ ಮಾಡು ಮಚ್ಚ.
ಈಗ
Happy birthday and happy married life. Party ಯಾವಾಗ? ಪಾರ್ಟಿ ಮಾತ್ರ ಇನ್ನೂ ಕೊಡ್ಸಿಲ್ಲ.
ಬ್ಯಾಚುಲರ್ ಪಾರ್ಟಿ ಇಲ್ಲ ಅಲ್ವಾ?
ಇಲ್ಲ, ಬರ್ತ್ಡೇ ಪಾರ್ಟಿ ಕೊಡ್ಸಿದ್ರು ಸಾಕು. ಮಚ್ಚಿ, ಬಿಸ್ಕೆಟ್ ತಿನ್ಸು.
ಓ ಜಾಲಿ ಜಾಲಿ.
ಜಲಿ ಜಲಿ.
ಓರಿಯೋ ಬಿಸ್ಕೆಟ್ ಖಾಲಿ. ಆಯ್ತಂತೆ ಆಯ್ತಂತೆ.
ಒಬ್ಬ ಗೆಳೆಯನು ಹೊಂಟೋದ ಲೈಫಿಂದ, ಡುಮ್ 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 ಚಿನ್ನಕ ಡುಮ್ ಡುಮ್ ಡುಮ್.
ಗೈಸ್, ಅಣ್ಣಂಗೆ ಅಣ್ಣನ್ ಮದ್ವೆ ಆಗಿಲ್ಲ ಅಂತ ಬೇಜಾರಿನ್ನ.
ನಮ್ಮ ತಾಯಣೆಗೂ ಇಲ್ಲ. ನಮಗೆ ಹೆಂಗೆಲ್ಲ ಈ ಲವ್ ಎಲ್ಲ ಸೆಟ್ ಆಗೋದು, ಹಿಂಗೆಲ್ಲ ನಮ್ಮ ಪಸಂಗ ನಮ್ಮ ಹುಡುಗರುಗಳವ್ರೆ ಅಷ್ಟೇ, ತಮಿಳು ಬರಲ್ಲ.
ಇವ್ರಿಗಿಂತ ಇವ್ರದಾಗ್ಬೇಕು ಫಸ್ಟ್.
ನೋಡ್ರಿ, ಒಳ್ಳೆ ಮದುವೆ ಗಂಡಿದ್ದಂಗ ಅವನೇ. ನಾಳೆ ಯಾರ ರೆಡಿ ಇದ್ರೆ ಹೇಳ್ರಿ, ಬರ್ತಾರೆ.
ಗೈಸ್, ಇವ್ರ ಬ್ಯಾಚ್ ಅಲ್ಲೇ ನನಗ್ ಪ್ರಕಾರ ಇವರೇ ಪ್ಲೇ ಬಾಯ್ ಅನ್ಸುತ್ತೆ.
ಅನ್ಸೋದೇನಿಲ್ಲ, ಕನ್ಫರ್ಮ್ ವರ್ಕೌಟ್.
ನಮ್ಗಿಂತ ದೊಡ್ಡ ಪ್ಲೇ ಬಾಯ್ ಯಾರು ಅಂದ್ರೆ ಇವನೇ.
ಯಾರ್ಯಾರನ್ನೂ ತೋರಿಸ್ತವ್ರೆ,
ಹಿಂದೆ ನೋಡಪ್ಪ ಪ್ಲೇ.
ಹೆದರಿಕೆ ಆಗ್ತವ್ರೆ. ಆವಾಗ್ಲೇ ಮಾತಾಡ್ಸಿದ್ರೆ ಹಂಗೆ ಹೋಗ್ತೀರಾ ನೀವು?
ಅಲ್ಲೇ ನೋಡಿ, ಸಾಟೆ ಮಾಡ್ಬಿಡ್ತಾವ್ರೆ.
ಆವಾಗ್ಲೇ ಮಾತಾಡ್ಸಿದ್ರೆ ಮಾತಾಡ್ಸಿದ್ರಿ, ಇವಾಗ ಬಂದ್
ಮಾತಾಡಿದ್ರು ವಿಡಿಯೋ ಮಾಡ್ತಾವ ನಾನು. ಏನು
ಮಾತಾಡಿದ್ರೆ ವಿಡಿಯೋ, ಮಾತಾಡಿದ್ರೆ ವಿಡಿಯೋ. ನೋಡ್ರಿ, ಇವ್ರು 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 ನಿಜ ಸಪೋರ್ಟರ್ ಅಂದ್ರೆ.
ನಾನು ಮಾತಾಡೋದೇ ಬಿಡ್ತಿಲ್ಲ. ನಾನು ಕರ್ದಂತವನು ಅಲ್ಲ, ನನಗೆ ಕರ್ದಂತವನು ನಾನು ಇಲ್ಲಪ್ಪ.
ಅಲ್ಲ ಕರ್ದೆ ಪಾಪ ಇಟ್ಕೊಂಡು ಹಂಗ ಮಾತಾಡ್ಸ್ಬೇಕು ತಾನೆ, ಕೇಳ್ತೀನಿ ಕೇಳ್ತಾ ಇದ್ದಾರೆ.
ಈಗ ಏನ್ ಹೇಳಪ್ಪ, ಪರಿಚಯ ಮಾಡ್ಸು ಯೂಟ್ಯೂಬರ್.
ಗೈಸ್, ಇವರು ನಮ್ಮ ಅಣ್ಣ, ಎಲ್ಲ ಇವ್ರು ನೋಡ್ಕೊಳ್ಳಿ ಇನ್ಮೇಲೆ.
ಹೆಸರು ಹೇಳು ಅಲ್ಲಿ.
ಶಿವಣ್ಣ ಅಂತ. ನನ್ಗೂ ಮರ್ತೋಗಿತ್ತು, ಇವಾಗ ಗ್ಯಾಪ್ ಬಂತು, ಅದಕ್ಕೆ ಹೇಳ್ದೆ.
ಮಣಿ ಫ್ರೆಂಡು, ಮಣಿ ಫ್ರೆಂಡ್.
ನೋಡಿ ಯಾರು ಅಂತ, ಸಂತು ಅಣ್ಣ. ಇಷ್ಟೊತ್ತವರೆಗೂ ಹುಡ್ಕಿ ಹುಡ್ಕಿ ಬೇಜಾರಾಗೋಯ್ತು, ಫೋನ್ ಮಾಡಿ ಫೋನ್ ಮಾಡಿ ಇವಾಗ ಬಂದವ್ರೆ. ಏನ್ ಹೇಳ್ತೀರಾ ಮಣಿ ಅಣ್ಣ?
ಬನ್ನಿ, ಎಲ್ಲ ಊಟ ಮಾಡ್ಕೊಳ್ಳೋಣ.
ತುಂಬಾ ಎಫರ್ಟ್ ಬೀಳ್ತಾವನೆ ಮಚ್ಚನ್ ಮದುವೆಗೋಸ್ಕರ.
ನೋಡಿ ಬೆವರು ನೋಡಿ, ನಮ್ಗೆ ಬೆವರು ಹೆಂಗ್ ಬರ್ತಾವೆ.
ನೋಡಿ ದೇವ್ರು.
ಗೈಸ್, ಇದೇ ಕಂಟೆಂಟು.
ಬೆವರು ಬಂದು ಏ ನಂದು ಫೋಟೋ ಹೊಡಿ.
ಏನು?
ಇಲ್ಲಿ ನಾವಿಬ್ರು ಮಾತಾಡ್ತಾ ಇದ್ರೆ ಇಲ್ಲಿ ನೋಡಿ ಲೋಕಿ ಅಣ್ಣ ಬಂದ್ ನಿಂತವ್ರೆ. ಇಷ್ಟೊತ್ತವರೆಗೂ ಹುಡ್ಕಿ ಹುಡ್ಕಿ ಬೇಜಾರಾಗೋಯ್ತು, ಇವಾಗ ಬಂದವ್ರೆ.
ಏಯ್ ಮಚ್ಚ, ಬಾರ ಇಲ್ಲಿ.
ಇಲ್ಲಿ ನಾವಿಬ್ರು ಮಾತಾಡ್ತಾ ಇದ್ರೆ ಫ್ರೆಂಡ್ನ ಬಿಟ್ಟಿ ಮದುವೆ ಗಂಡ ಬಿಟ್ಟಿ ಊಟಕ್ಕೆ ಬಂದವ್ರೆ. ಏನ್ ಹೇಳ್ಬೇಕು? ಹಾ,
ನಿಂತಿರೋದೇ ಯೂಟ್ಯೂಬರ್ ಅಪ್ಪ ನಿಮ್ಮ ಹುಡುಗ.
ಇವ್ರಿಗೇನ್ ಹೇಳ್ಬೇಕು? ಫ್ರೆಂಡ್ನ ಬಿಟ್ಬಿಟ್ಟು ಊಟಕ್ಕೆ ಬಂದವ್ರೆ.
ಏ ಒಳ್ಳೆ ಲೆಕ್ಕ ಇಲ್ಲ. ಏ ನಾನ್ ಬಂದಿಲ್ಲಪ್ಪ, ನನ್ನ ಯಾಕೆ ಹೇಳ್ಸ್ಕೊಂತಿದ್ಯಾ?
ನಾನು ಬಂದು ಊಟ, ಎಲ್ಲರೂ ಊಟ ಮಾಡ್ತಾರ ಅಂತ ಕೇಳಕ್ ಬಂದೆ.
ಗೈಸ್, ಎಲ್ಲ ತಪ್ಪು ತಪ್ಪು. ಫಸ್ಟ್ ಆಕ್ಚುಲಿ ಇವನೇ ಊಟ ಕೂತಿದ್ದು, ಎಬ್ಬರಿಸ್ಬಿಟ್ಟು.
ತಿಂದ್ಬಿಟ್ಟು ಕೈ ತೊಳ್ಕೊಂಡು
ಗೈಸ್, ಎಲ್ಲರೂ ಎರಡೆರಡು ಪಂಕ್ತಿ, ಮೂರ್ ಮೂರ್ ಪಂಕ್ತಿ. ಗೈಸ್, ಇವರೇ ನಮ್ಮ ಅಕ್ಕ. ಇವ್ರದೇ ನೆಕ್ಸ್ಟ್ ತಿಂಗಳು. ಯಾವಾಗ?
2 ತಿಂಗ್ ಮೇನಲ್ಲಿ.
ಇವ್ರದ್ದು ಮೇನ್ ಮದ್ವೆ ಇದೆ, ಎಲ್ಲರೂ ಬಂದ್ಬಿಡಿ.
ಹಾ, ಆಯ್ತು, ಬರ್ತೀನಿ. ನಾನು ಕೂಡ ಬರ್ತೀನಿ ನಿಮ್ಮ ಅಕ್ಕನ ಮದ್ವೆಗೆ.
ಯಾರ ಮದ್ವೆಗೆ?
ನಿಮ್ಮ ಅಕ್ಕನ ಮದ್ವೆಗೆ.
ನಮ್ಮ ಅಕ್ಕನೇ ಇಲ್ಲ.
ನಾನೇನ್ ಹಾಕ್ತೀನಿ ನಿನ್ಗೆ?
ಗೈಸ್, ಇವರೇ ನಮ್ಮ ಅಕ್ಕ. ಅವಾಗ್ಲೇ ಸುಮ್ಮನೆ ಹೇಳಿದ್ದು, ಕಟ್ ಮಾಡ್ತೀನಿ.
ನೋಡ, ಅಕ್ಕ ಐಫೋನ್ ಎಲ್ಲ ಯೂಸ್ ಮಾಡ್ತಾರೆ.
ನೋಡಿ, ಅಕ್ಕ ಐಫೋನ್ ಯೂಸ್ ಮಾಡ್ತಾರೆ, ಮಣಿ ಅಣ್ಣ ಚೈನ್ ಯೂಸ್ ಮಾಡ್ತಾರೆ.
ತಲೆ.
ಅಷ್ಟೇ ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ.
ಹಾ, ಬಾಯ್ ಬಾಯ್ ಬಾಯ್.
Bye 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 bye.
ಬಾಯ್. ಬಾಯ್. ಹಾ.
So guys, ಊಟ ಎಲ್ಲ ಆಯ್ತು. ಇವಾಗ ಅಲ್ಲೇ ಎಲ್ಲ ಕೂತಿದೀವಿ ಆರಾಮಾಗಿ. ಅವರೆಲ್ಲ ಅಲ್ಲಿ ಮಾತಾಡ್ಕೊಂಡು ಕೂತವ್ರೆ, ನಾನು ಇವನು ಇಲ್ಲಿ ಆರಾಮಾಗಿ ಕೂತಿದೀವಿ. ಎಡಿಟ್ ಮಾಡ್ತಾ ಇದ್ದೆ. ಸೊ ಹೆವಿ ನಾಯ್ಸ್ ಐತೆ, ಏನು ಎಡಿಟ್ ಮಾಡೋದು ಕೇಳಿಸಲ್ಲ. ಸೊ ಅದಕ್ಕೆ ವಿಡಿಯೋ ಸುಮ್ಮನೆ ಕೂತಿದ್ವಿ ಎಡಿಟ್ ಮಾಡ್ದಲೆ. ಆಮೇಲೆ ಎಲ್ಲ ಸೈಲೆಂಟ್ ಆದ್ಮೇಲೆ ಎಡಿಟ್ ಮಾಡಬೇಕು. ಅವನ್ ಗೈಸ್, ಇವನು ಮನೋಜ ಅಂತ, ಮಣೆಯಣ್ಣನ ರೈಟ್ ಹ್ಯಾಂಡ್. ಓಕೆನಾ? ಓಕೆನಾ? ಸೊ ಗೈಸ್, ಅವಾಗಿಂದ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಫುಲ್ಲು ಬ್ಯುಸಿ, ಫುಲ್ಲು ಓಡಾಡ್ತಾ ಇದ್ವಿ. ಬ್ಯುಸಿ ಅಂದರೆ ಅಷ್ಟೊಂದೇನು ಬ್ಯುಸಿ ಇರಲಿಲ್ಲ. ಸೊ ಅದಕ್ಕೆ ವಿಡಿಯೋ ಏನು ಮಾಡೋಕ್ಕಾಗಿರ್ಲಿಲ್ಲ. ವಿಡಿಯೋ ಮಾಡ್ದಲೇ ಫುಲ್ಲು ಎಂಜಾಯ್ ಮಾಡಿದ್ದೀವಿ. ಬಿಹೈಂಡ್ ಸ್ಕ್ರೀನ್ ಇಂಗ್ಲೀಷೆಲ್ಲ ಬರಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಿಡಿಯೋ ಮಾಡ್ದಲೇ ಕ್ಯಾಮ್ರಾ ಹಿಂದೆ ಎಷ್ಟೊಂದು ಫನ್ ಮಾಡಿದ್ದೀವಿ, ಮಜಾ ಮಾಡಿದ್ದೀವಿ ಅಂತ ಹೇಳ್ತಾ ಇವತ್ತಿನ ದಿನನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay friends, bye.